ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೋಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಮಕರ ರಾಶಿಯವರ ಏಪ್ರಿಲ್ ತಿಂಗಳ ಗೋಚಾರ ಫಲಾಫಲಗಳು ಮತ್ತು ಪರಿಹಾರಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಮಕರ ರಾಶಿಯವರಿಗೆ ಸಮಯ ಈಗ ಉತ್ತಮವಾಗಿ ಇದೆ. ಗುರುಬಲ ಇರುವ ಕಾರಣ ನಿಮ್ಮ ಯಾವುದೇ ಹೊಸ ವ್ಯಾಪಾರ ವ್ಯವಹಾರಗಳನ್ನು ಮಾಡಲಿಕ್ಕೆ, ಮನೆ ಕಟ್ಟೋದಕ್ಕೆ, ಜವಳಿ ಅಂಗಡಿ, ಹೋಟೆಲ್, ವಾಹನ ತೆಗೆಯೋದಕ್ಕೆ ಎಲ್ಲದಕ್ಕೂ ಉತ್ತಮವಾದಂಥ ಸಮಯ ಬಂದಿದೆ. ಈ ಅವಕಾಶಗಳನ್ನು ಸರಿಯಾದ ರೀತಿಯಲ್ಲಿ ಸದ್ಬಳಕೆ ಮಾಡ್ಕೊತಕ್ಕಂಥದ್ದು ಬಹಳ ಉತ್ತಮ. ಸಾಡೆ ಸಾತಿಯ ಪ್ರಭಾವವೂ ಸಹ ನಿಮಗೆ ಇಲ್ಲ, ಮುಕ್ತಾಯವಾಗಿದೆ. ನಾಗದೋಷದ ಎಫೆಕ್ಟು ಸಹ ಅಷ್ಟೊಂದು ಇಲ್ಲ. ಆದ್ದರಿಂದ ಈ ಸಮಯ ತುಂಬ ಉತ್ತಮವಾಗಿದೆ, ಬಲಿಷ್ಠವಾಗಿದೆ. ಎಷ್ಟು ಸಾಧ್ಯವೋ ಅಷ್ಟು ಅವಕಾಶವನ್ನು ಬಳಕೆ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ರಾಶಿಗೆ ಸಾಧ್ಯ ಆದರೆ ಕುಜ ಏಳನೇ ಮನೆಯಲ್ಲಿ ಸ್ಥಿತನಾಗಿರೋದ್ರಿಂದ ಸುಬ್ರಹ್ಮಣ್ಯ ದೇವರ ಆರಾಧನೆಯನ್ನು ಮಂಗಳವಾರ ಮಾಡ್ತಕ್ಕಂಥದ್ದು, ಅಥವಾ ಸುಬ್ರಹ್ಮಣ್ಯ ದೇವಾಲಯಗಳಲ್ಲಿ ಮಂಗಳವಾರಗಳಂದು ಪೂಜೆ ಕೊಡ್ತಕ್ಕಂಥದ್ದು, ಕೆಂಪು ಹೂಗಳನ್ನು ಅರ್ಪಣೆ ಮಾಡ್ತಕ್ಕಂಥದ್ದು ಭಾಳ ಉತ್ತಮವಾಗಿ ಇರ್ತದೆ. ಇಲ್ಲ ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಸಹ ಪೂಜೆ ಕೊಟ್ಕೊಂಡು ಪ್ರಾರ್ಥನೆ ಮಾಡ್ಕೊತಕ್ಕಂಥದ್ದು, ಅಥವಾ ಮನೆಯಲ್ಲೇ ಸುಬ್ರಹ್ಮಣ್ಯ ಅಷ್ಟೋತ್ತರ ಶತನಾಮಾವಳಿ ಪಾರಾಯಣ ಮಾಡೋದ್ರಿಂದ ಶುಭ ಫಲಗಳು ಜಾಸ್ತಿ ಸಿಗುತ್ತೆ. ವಿಶೇಷವಾಗಿ ಸ್ವಲ್ಪ ಮಟ್ಟಿಗೆ ಭೂಮಿಗೆ ಸಂಬಂಧಪಟ್ಟ ವ್ಯವಹಾರ ಅಥವಾ ಕೋರ್ಟಿಗೆ ಸಂಬಂಧಪಟ್ಟ ವ್ಯವಹಾರಗಳು, ಪೊಲೀಸ್ ಕೇಸ್ ಆಗಿರ್ಬೋದು, ಅನಗತ್ಯ ನಿಮ್ಮ ಎದುರಾಳಿಗಳ ಜೊತೆ ಜಗಳಕ್ಕೆ ಹೋಗ್ದಲೇ ಇರೋ ರೀತಿಲಿ ಎಚ್ಚರಿಕೆಯನ್ನು ವಹಿಸಿ. ಇಲ್ಲಿ ಸ್ವಲ್ಪ ಮಟ್ಟಿಗೆ ನಿಮ್ಮ ಸಹೋದರ ಸಹೋದರಿಯರಿಗೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳು ಅಥವಾ ಏರುಪೇರುಗಳು ಕಂಡುಬರುವ ಸಾಧ್ಯತೆಗಳು ಇರ್ತದೆ. ಸಾಧ್ಯ ಆದರೆ ಅವರ ನೋವಿಗೆ ಸ್ಪಂದಿಸಿದರೆ ಭಾಳ ಉತ್ತಮ. ಇನ್ನು ಹೇಳ್ಬೇಕಂತ ಅಂದರೆ ನೀವು ಈ ಸಮಯದಲ್ಲಿ ಗಣಪತಿಯ ಆರಾಧನೆ, ವಿಘ್ನೇಶ್ವರನ ಆರಾಧನೆ, ವಿಘ್ನೇಶ್ವರನಿಗೆ ಗರಿಕೆ ಪತ್ರೆಯನ್ನು ಹಾರ ಹಾಕಿಸಿ ಅಥವಾ ಬಿಲ್ವ ಪತ್ರೆಯ ಹಾರ ಹಾಕಿಸಿ ವಿಶೇಷವಾಗಿ ಗಣಪತಿ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡ್ರೆ ನಿಮಗೆ ಇನ್ನೂ ಹೆಚ್ಚಿನ ಶುಭ ಫಲಗಳು ಸಿಗ್ತವೆ. ಮಂಗಳವಾರಗಳಂದು ಗಣಪತಿ ದೇವರಿಗೆ ಶ್ರದ್ಧಾಭಕ್ತಿಯಿಂದ ಪೂಜೆ ಕೊಟ್ಟು ಪ್ರಾರ್ಥನೆ ಮಾಡ್ಕೊತಕ್ಕಂಥದ್ದು ಭಾಳ ಉತ್ತಮ. ನಿಮ್ಮ ರಾಶಿಗೆ ದಕ್ಷಿಣ ದಿಕ್ಕು ಶುಭವಾಗಿ ಇರೋದಿಲ್ಲ. ಈ ದಿಕ್ಕಿನ ವ್ಯಾಪಾರ ವ್ಯವಹಾರಗಳನ್ನು ಮಾಡಲಿಕ್ಕೆ ಹೋಗಬೇಡಿ. ಉತ್ತರ ದಿಕ್ಕು ಹಾಗೂ ಪಶ್ಚಿಮ ದಿಕ್ಕು ಶುಭಪ್ರದವಾಗಿ ಇರ್ತದೆ. ಅಥವಾ ಉತ್ತರ ಈಶಾನ್ಯ ದಿಕ್ಕಾಗಿರ್ಬೋದು, ಪೂರ್ವ ಈಶಾನ್ಯ ದಿಕ್ಕು ನಿಮ್ಮ ರಾಶಿಗೆ ಶುಭಪ್ರದವಾಗಿ ಇರೋದ್ರಿಂದ ಈ ದಿಕ್ಕುಗಳಲ್ಲಿ ನೀವು ಹೊಸ ವ್ಯಾಪಾರ ವ್ಯವಹಾರಗಳನ್ನು ಮಾಡ್ತಕ್ಕಂಥದ್ದು ಅಥವಾ ಮನೆ ಕಟ್ತಕ್ಕಂಥದ್ದು ಇನ್ನಿತರ ಸ್ಥಳಗಳಲ್ಲಿ ಈಶಾನ್ಯ ದಿಕ್ಕಿಗೆ ಉತ್ತರ ಈಶಾನ್ಯ ಆಗಿರ್ಬೋದು ಅಥವಾ ಪೂರ್ವ ಈಶಾನ್ಯದಲ್ಲಿ ಬಾಗಿಲುಗಳನ್ನು ಇಟ್ಕೊತಕ್ಕಂಥದ್ದು ಬಹಳ ಶುಭವಾಗಿ ಇರ್ತದೆ. ಇನ್ನು ನೀವು ವ್ಯಾಪಾರ ವ್ಯವಹಾರ ಮಾಡ್ತಕ್ಕಂಥ ಒಂದು ಸ್ಥಳದಲ್ಲಿ ಆದಷ್ಟು ನೀಲಿ ಬಣ್ಣವನ್ನು ಸಹ ಇದು ಮಾಡ್ಕೋಬೋದು, ಅದು ನಿಮ್ಮ ರಾಶಿಗೆ ಅದೃಷ್ಟದ ಬಣ್ಣ. ಅದು ಬಿಟ್ಟರೆ ಪಿಂಕು, ಯೆಲ್ಲೋ, ಆರೆಂಜ್ ಈ ಥರದ ಬಣ್ಣಗಳನ್ನು ನೀವು ಮಾಡ್ತಕ್ಕಂಥ ವ್ಯವಹಾರ ಸ್ಥಳಗಳಲ್ಲಿ ಬಳಕೆ ಮಾಡ್ಕೊತಕ್ಕಂಥದ್ರಿಂದ ತುಂಬ ಉತ್ತಮವಾದಂಥ ಫಲಾಫಲಗಳು ಸಿಗುವ ಸಾಧ್ಯತೆಗಳು ಹೆಚ್ಚಾಗಿ ಇರ್ತದೆ. ಇಲ್ಲಿ ನಿಮ್ಮ ರಾಶಿಗೆ ಮೇ 14ರ ನಂತರ ಗುರುಬಲ ಇರೋದಿಲ್ಲ. ಆದ್ದರಿಂದ ಈ ತಿಂಗಳು ಎಷ್ಟು ಸಾಧ್ಯ ನಿಮ್ಮ ಕೆಲಸ ಕಾರ್ಯಗಳು ಪೆಂಡಿಂಗ್ ಇದ್ದವಂಥ ಕಾರ್ಯಗಳನ್ನೆಲ್ಲ ಪೂರ್ಣಗೊಳಿಸ್ತಕ್ಕಂಥದ್ದು ಬಹಳ ಉತ್ತಮ. ಹಾಗೆ ದೂರ ಪ್ರಯಾಣ ಹೋಗ್ತಕ್ಕಂಥ ಒಂದು ಸಂದರ್ಭಗಳಲ್ಲಿ ವಾಹನಕ್ಕೆ ಸಂಬಂಧಪಟ್ಟ ವಿಚಾರವಾಗಿ ಸ್ವಲ್ಪ ಎಚ್ಚರಿಕೆಗಳನ್ನು ತೆಗೆದುಕೊಳ್ಳಿ. ಹಾಗೆ ನೀವೇನಾದರೂ ಒಡವೆ ವಸ್ತ್ರಗಳನ್ನು ಖರೀದಿ ಮಾಡ್ತಕ್ಕಂಥ ಅಭಿಲಾಷೆ ಇದ್ದಲ್ಲಿ ಶುಭ ದಿನಗಳನ್ನು ನೋಡಿಕೊಂಡು, ಶುಭ ಮುಹೂರ್ತಗಳನ್ನು, ಶುಭ ಲಗ್ನಗಳನ್ನು ನೋಡಿಕೊಂಡು ಖರೀದಿ ಮಾಡ್ತಕ್ಕಂಥದ್ದು ಬಹಳ ಉತ್ತಮ. ಕುಟುಂಬದ ಗುರು ಹಿರಿಯರಿಗೆ ಸ್ವಲ್ಪ ಆರೋಗ್ಯದ ಸಮಸ್ಯೆ ಕಂಡುಬರುವ ಸಾಧ್ಯತೆಗಳಿರೋದ್ರಿಂದ ಅವರ ಆರೋಗ್ಯಕ್ಕೆ ಸಂಬಂಧಪಟ್ಟ ವಿಚಾರವಾಗಿ ಸ್ವಲ್ಪ ಕಾಳಜಿ ವಹಿಸ್ತಕ್ಕಂಥದ್ದು ಅಥವಾ ಸೂಕ್ತ ಚಿಕಿತ್ಸೆ ಕೊಡಿಸ್ತಕ್ಕಂಥದ್ದು ಬಹಳ ಉತ್ತಮವಾಗಿ ಇರ್ತದೆ. ಇನ್ನು ವಿಶೇಷವಾಗಿ ನಿಮ್ಮ ರಾಶಿಗೆ ಆಂಜನೇಯನ ಆರಾಧನೆ ಮಾಡ್ತಕ್ಕಂಥದ್ದು, ಆಂಜನೇಯನ ದೇವಸ್ಥಾನದಲ್ಲಿ ಬಿಲ್ವಪತ್ರೆ ಹಾರ, ತುಳಸಿ ಪತ್ರೆ ಹಾರ ಹಾಕಿಸಿ ಪೂಜೆ ಕೊಡೋದು, ಹನುಮಾನ್ ಚಾಲೀಸ್ ಪಾರಾಯಣ ಮಾಡೋದ್ರಿಂದ ನಿಮಗೆ ಇನ್ನಷ್ಟು ಶುಭ ಫಲಗಳು ದೊರೆಯೋದ್ರಲ್ಲಿ ಅನುಮಾನವೇ ಇಲ್ಲ. ವಿಶೇಷವಾಗಿ ನಿಮ್ಮ ಸಂಕಷ್ಟಕ್ಕೆ ಈಶ್ವರ ದೇವರನ್ನು ಸಹ ಆರಾಧನೆ ಮಾಡ್ಬೋದು ಅಥವಾ ಆಂಜನೇಯಂಗೆ ಬೇಕಾದರೂ ಪೂಜೆ ಕೊಡ್ಬೋದು. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ, ನನ್ನ ಪೇಜನ್ನು ಫಾಲೋ ಮಾಡಿ. ನಮಸ್ಕಾರ.